ನಾನು ಏನಾರ ಮಾಡಿ ದಾಳಿಂಬ್ರೆ ಹಣ್ಣು ತರ್ಬೇಕಲ್ಲ, ಹೆಂಗೆ ಮಾಡೋಣ, ಎಲ್ಲಿ ತರೋಣ? ನಾನು ಅವಳ ಕಣ್ಣೆದ್ರಿಗೆ ದಾಳಿಂಬ್ರೆ ಹಣ್ಣು ತಿನ್ನಬೇಕು. ನನ್ನ ಎದ್ರಿಗೆ ಕಣ್ಣು ಬಿಡಿಸ್ಕೊಂಡವಳು ದಾಳಿಂಬ್ರೆ ಹಣ್ಣು ತಿಂತಾಳೆ, ಕೊಡೋದೇ ಇಲ್ಲ. ಅಲ್ಲ ಅಸಲು ಭಾಗ್ಯಮ್ಮ ಕೊಡ್ತಾಳೆ, ನನಗೆ ಕೊಡಲ್ಲ. ಅಲ್ಲ ಎಷ್ಟಿರ್ಬೇಡ, ನನಗೆ ಒಂದೇ ಒಂದು ದಾಳಿಂಬ್ರೆ ಹಣ್ಣು ಕೊಡಂದ್ರೆ ನಮ್ಮ ಅಯ್ಯಪ್ಪನೂ ಕೊಡಲ್ಲ, ಅವರು ಕೊಡಲ್ಲ. ಹಣ್ಣು ಹಂಚಿ ತಿನ್ನಬೇಕು ಅಂತಾರೆ. ಅಲ್ಲ ಎಷ್ಟಿರ್ಬೇಡ, ನಾನು ಹೋಗ್ತೀನಿ ದಾಳಿಂಬ್ರೆ ಹಣ್ಣು ಕಿತ್ಕೊಂಬತ್ತೀನಿ ಇವತ್ತು. ಹೋಗ್ತೀನಿ, ಬಿಡಲ್ಲ. ನಿಂಗೆ ಶಪ್ಪರ್ ತಾಡ್ತಾಗೆ ಇದ್ದಾವೆ. ಕಿತ್ಕೊಂಬಂದೇ ಬರ್ತೀನಿ ನಾನು. ದಾಳಿಂಬ್ರೆ ಹಣ್ಣು ಕೇಳ್ದಂಗಂತೂ ಬರಲ್ಲ. ಕಿತ್ಕೊಂಬಂದು ಅವಳೆದ್ರಿಗೆ ತಿನ್ಲೇಬೇಕು. ಏನು ಅವಳೇನೇನು ಅವಳೇ ದೊಡ್ಡಿದು ಅಮ್ಮಂಗೆ ಆಡ್ತಾಳೆ. ಏನು ನಾನೇ ದೊಡ್ಡಿದು, ನಾನೇನು ಇಲ್ಲೋಡು, ಯಾರು ತಗೋ ನಾನು ಯಾತ ಇಸ್ಕೊಂಬಲ್ಲ, ಯಾರನ್ನು ನಾನು ಯಾತ ಕೇಳಲ್ಲ ಅಮ್ಮಂಗೆ ಇದ್ದಾಳೆ. ನಾನು ತಂದು ಅವಳೆದ್ರಿಗೆ ದಾಳಿಂಬ್ರೆ ಹಣ್ಣು ತಿನ್ಲೇಬೇಕು. ನಾನು ದಾಳಿಂಬ್ರೆ ಹಣ್ಣು ಕಿತ್ಕೊಂಬತ್ತೀನಿ ನೋಡಿ ಇವತ್ತಲ್ಲ. ನನ್ನ ಎದುರಿಗೆ ನಾಯಿಗೆ ಹಾಕ್ತಾಳಲ್ಲ, ಅವಳಿಗೆ ಇನ್ನೆಷ್ಟು ಇರಬೇಡ. ರಂಗಿ ಬರ್ತಾ ಇದ್ದಾಳೆ, ಅವಳನ್ನ ಕರ್ಕೊಂಡು ಹೋಗ್ತೀನಿ ಗೀತಿಗೆ. ಅವಳು ಬಂದ್ರೆ ಅವಳು ಒಂದು ಎರಡು ತಿಂತಾಳೆ, ಪಾಪ ಒಬ್ಬಳೆ ಇದ್ದಾಳೆ. ಏನು ಮಾಡ್ತೆ, ಅವ್ನ ಮನೆಯಾಳ ಅವನು ಹಿಂಗೆ ಮಾಡ್ದ. ನಂದು ನನ್ನ ತಂಗಿದು ಏನು ಬಾಳೋ ಏನ. ಒಬ್ಬಂಟಿಯಾಗಿ ಅವಳು ನೋಡಿರಿ ನಮ್ಮ ಶೈಲಿ ಕೂಲಿ ಹೋಗಲ್ಲ ಅಂತ ಹಂಗೆ ಆಡ್ತಾಳೆ ಹೋಗತ್ತ. ನಮ್ದು ಏನು ಕರ್ಮನೋ ಏನ. ಏ ರಂಗಮ್ಮ, ರಂಗಿ ಬಾರ ಇಲ್ಲಿ. ಏನು ಹೇಳು? ಅಲ್ಲೇ ಏನು ಹೇಳು ಅಂತಿ ಬಾ. ಯಾತ ಒಂದು ಹೇಳ್ಬೇಕು, ದೂರ ನಿಂತ್ಕೊಂಡು ಹೇಳೋ ಅಂತ ವಿಷಯ ಅಲ್ಲ, ಹತ್ರಕ್ಕೆ ಬಾ ಹೇಳ್ತೀನಿ. ಏನಕ್ಕ ಯಾತೆ ಮತ್ತೆ ದಾಳಿಂಬ್ರೆ ಹಣ್ಣು ಕಿತ್ಕೊಂಬರಂಬ, ನಿಂಗೆ ಶಪ್ಪರ್ ತೋಟಕ್ಕೆ ಹೋಗಿ ದಾಳಿಂಬ್ರೆ ಹಣ್ಣು ಹಾಕ್ಯವ್ರಲ್ಲ, ಕಿತ್ಕೊಂಬರೋಣ ಹೋಗಿ. ಅವ್ರೇನು ಯಾರೂ ಇರಲ್ಲ, ಹೋಗಿ ಬರೋಣ ಬಾ. ಏ ಯಾವಾಗಲೂ ಇರ್ತಾಳೆ ನಿಂಗಜ್ಜಿ. ಯಾವಾಗಲೂ ಇರ್ತಾಳಮ್ಮೋ. ಇಲ್ಲಮ್ಮ ತಾಯಿ, ನಾನು ಬರೋಕ್ಕಾಗಲ್ಲ. ಅವಜ್ಜಿ ಹಂಗೆ ಹಂಗೆ ಆಡ್ತಿರ್ತಾಳೆ ಇಲ್ಲಮ್ಮ. ಆಮೇಲೆ ಎಲ್ಲ ನೋಡಿರಿ. ಅಲ್ಲೇ ಧೂಳು ಸಂಜೆ ಹೊತ್ತು ಇಟ್ಟತ್ನಾಗೆಲ್ಲ ಮನೆಗೆ ಬರ್ತಾರೆ ಕಾಪಿ ಪಾಪಿ ಕುಡಿಯೋಕೆ. ಯಾರೇನು ಇಟ್ಟತ್ನಾಗ ಹೋಗಲ್ಲ ಬಾ, ಸುಮ್ಮನೆ ಹೋಗೋಣ. ಅಲ್ಲ ಅವಳು ಗೀತಿ ದಾಳಿಂಬ್ರೆ ಅಂತ ನಾಯಿಗೆ ಹಾಕ್ತಾಳಲ್ಲಿ ರಂಗಿ. ಎಷ್ಟು ಇರಬೇಡ. ಹಾಂ, ನಮ್ಮಯ್ಯಪ್ಪ ಒಂದು ಅರ್ಧ ಶೀಲ ತಗೊಂಬತ್ತಾನೆ, ಯಾರಿಗೂ ಕೊಡಲ್ಲ. ಬರೀ ಗಿರ್ಜಿಂಬೇರಿಗೂ ಅವ್ರ ಅಮ್ಮ ಗಿರ್ಜಿಂಬೇರ ಅಮ್ಮ ಇರ್ಗೂ ಎಲ್ಲ ಕಳಿಸ್ತಾರೆ, ನಮ್ಗೊಂದು ಹಣ್ಣು ಕೊಡಲ್ಲ. ಅದಕ್ಕೆ ನಾಯಿ ಸುಲ್ದಾಕ್ತಾಳೆ ನನ್ನ ಕಣ್ಣೆದ್ರಿಗೆ. ಅದಕ್ಕೆ ನಾನು ದಾಳಿಂಬ್ರೆ ಹಣ್ಣು ತಂದು ನಾನು ಅವಳ ಕಣ್ಣೆದ್ರಿಗೆ ತಿನ್ಬೇಕು ಸುಲ್ಕೊಂಡು. ಏನು ಅವಳು ಕೊಡಾವೆ ಅಲ್ಲ, ಅಸಲು ಭಾಗ್ಯಮ್ಮ ಕೊಡ್ತಾಳೆ, ನನಗೊಂದು ಹಣ್ಣು ಕೊಡಲ್ಲ. ಅದಕ್ಕೆ ನಾನು ತಂದು ಅವಳೆದ್ರಿಗೆ ತಿನ್ನಲೇಬೇಕು. ನಾನು ತಂದು ಇವತ್ತು ದಾಳಿಂಬ್ರೆ ಹಣ್ಣು. ಅದಕ್ಕೆ ಹೋಗ್ತಾ ಇದ್ದೀನಿ, ನಡಿ ಹೋಗೋಣ. ತಂದು ಒಂದು ಎರಡು ದಿನ ಇಕ್ಕೊಂಡು ತಿನ್ವಿ, ರೊಕ್ಕ ಪುಷ್ಟಿಗೆ ಒಳ್ಳೆವು ದಾಳಿಂಬ್ರೆ ಹಣ್ಣು ತಿನ್ನಬೇಕು. 100 ರೂಪಾಯಿ ಕೆಜಿ, 100 150 ರೂಪಾಯಿ ಕೆಜಿ ದಾಳಿಂಬ್ರೆ ಹಣ್ಣು. ನಡಿ ಹೋಗೋಣ, ದಾಳಿಂಬ್ರೆ ಹಣ್ಣು ಕಿತ್ಕೊಂಬರೋಣ. ಯಾತಂತ ಮಕ್ಕಿಲ್ಲ ಶೀಲ ಫಲನ ಯಾತ ನಾನು. ಏ ನೋಡಿ ಸೆರಗ್ನ ಕಿಕ್ಕಣ ಇನ್ನು ಕಾಮ್ದಿಲ್ದಂಗೆ ಸೆರಗ್ನಾಗ ಐತ್ ನೋಡಿ. ಶೀಲ ಹಿಂಗೆ ಕಾಕ್ಳದ ಕಾಂಕ್ಳದ ಕಿಕ್ಕಣ ಇನ್ನು ಯಾತನ ಒಂದೀಟು ಶೀಲ ಹುಡ್ಕೊಂಡು ಹೋಗೋದು ಕಂಡ್ರೆ ಜನ, ಏ ಎಲ್ಲಿಗೆ ಹೋಗ್ತೀಯ ರಾಜಮ್ಮ, ಎಲ್ಲಿಗೆ ಹೋಗ್ತೀಯ ರಾಜಮ್ಮ ಅಂತಾವಿ. ಲಲಿತಮ್ಮನ ನೋಡಿ ರಾಜಮ್ಮ ಎಲ್ಲಿಗೆ ಅಂತಲೇ ಬಂದ್ಬಿಡ್ತಾಳೆ. ಅದಕ್ಕೆ ಕೊಂಕ್ಳದ ಕಿಕ್ಕಣ ಇನ್ನು ಕಾಮ್ದಿಲ್ದಂಗೆ ಸೆರಗ್ ಮುಚ್ಕೊಂಡು ಕೊಂಕ್ಳದ ಕಿಕ್ಕಣ ಇನ್ನು. ನೋಡಿ ಜನ ಒಂದು ಈಟ್ ನೋಡಿದ್ರೆ ಏನಿಲ್ಲ, ಅದಕ್ಕಾಗಿ ನಾವಿಬ್ಬರೇ ಹೋಗೋಣ ಅಂತ. ನಂದು ನಿಂದು ಏನು ಕರ್ಮನೆ ಅಕ್ಕ ತಂಗಿಯರು ಇಬ್ಬರಳ್ದುನು. ನಿನಗೂ ಗಂಡಿಂಗ್ ಮಾಡ್ದ, ನನಗೂ ಗಂಡಿಂಗ್ ಮಾಡ್ದ, ನಮ್ದೇನು ಕರ್ಮನೆ ರಂಗಿ? ಕರ್ಮಿಲ್ಲ ಪರ್ಮಿಲ್ಲ ಬಾ. ನಾವು ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರೋದೇ. ಹ್ಞೂ, ಏನನ ಮಾಡ್ಕೊಂಡು ಹಾಳಾಗೋಗ್ಲಿಲ್ಲ, ನಾವೇನು ತಲೆ ಕೆಡ್ಸ್ಯಮಲ್ಲ. ನನ್ನ ಮಗ್ಗಾಲೆ ಮುದ್ದಿಲ್ಲ. ಹ್ಞೂ, ನಾಗಿಣಿ ಸರಿಯಾಗೇನು ನೋಡ್ಕೊಂಬಲ್ಲ. ಹ್ಞೂ, ನನ್ನ ಮಗ ಆಲೆ ಬತ್ನಿ ಅಂತ ಕುಣಿತಾನ, ನಾನು ಇಲ್ಲಿ ಬರ್ಬೇಡ, ಇಲ್ಲೆಲ್ಲ ಬಂದ್ಗಿಂದಿ ಅಂತೀನಿ. ಹ್ಞೂ, ಆ ನಾಗಿಣಿನ ಮದುವೆ ಆಗಿ ನಮ್ಮ ಮನೆ ಅನ್ನ ಹಾಳು ಮಾಡ್ದೆ ಮನೆ ಹಾಳು. ಹ್ಞೂ, ನಾನೇನೋ ಒಂದು ಮಾತಾಡ್ಸಕ್ಕೆ ಹೋಗಲ್ಲ ನಾನು. ಆಲೆ ನನ್ನ ಗಂಡ ಇಲ್ಲ, ಸತ್ತವನೇ ಹೊರಗೆ ಅಂತ ತಿಳ್ಕೊಂಡು ನೆಮ್ಮದಿಯಾಗ ಐದ್ನಪ್ಪ. ಮತ್ತು ಹಂಗಿದ್ರೆ ಯಾವುದು ಇರಲ್ಲ. ಹ್ಞೂ, ಸತ್ತ ಅಂತ ತಿಳ್ಕೊಬೇಕು. ನಾನು ಹಂಗೆ ನಿನ್ನೊಂದು 2 ದಿನ ತಾಡಿ. ಹ್ಞೂ, ತಾಳಿ ಕಾಲಂದ್ರೆ ಎಲ್ಲನ ಕಿತ್ತೆ ಸಿಗ್ತೀನಿ, ನನ್ನ ಗಂಡ ಸತ್ತೇವೆ ನಿಮ್ತೀನಿ. ಹ್ಞೂ, ಯಾರನ್ನ ಕೇಳಿ ಏನಿದ್ದು ಮಾಡ್ತಾನೆ ಹಂಗೇನೆ ಒಂದು ಉಂಡ್ಕೊಳಲ್ವಲ್ಲ ನಾವು ನಾಳೆ ಬರೋಕೆ ದಾಳಿಂಬ್ರೆ ಹಣ್ಣು. ಹಾಂ, ಇವಾಗ ನಾವು ತಂದು ತಿಂಬನ್. ಹ್ಞೂ, ತರನ್ ಬಾ. ಅಲ್ಲ, ಅವಳು ನೋಡಿ ಎಷ್ಟು ಬಂದಿರೋಳು, ಅವಳಿಗಿನ್ನೆಷ್ಟು ಇರಬೇಡ. ಹ್ಞೂ, ಅದಕ್ಕೆ ಮತ್ತೆ ಓ ಇವಾಗಿನ ಜನ ಭಾರಿ ಇದ್ದಾರೆ. ಏನು ಮಾಡ್ತೀನಿ ನಾನು ಅವತ್ತಿಂದ ಇದು ಅವತ್ತಿಂದ ಇದು ಏನೋ ಮಾಡ್ಕೊಂಡತ್ತ ಕಷ್ಟ ಸುಖ. ಏನು 1 ರೂಪಾಯಿ ದುಡ್ಡು ಇಕ್ಕೆಮಕ್ಕೆ ಹೋಗಿಲ್ಲ. ಒಟ್ಟು ದುಡ್ಡು ಬರುತ್ತೆ ಗೃಹಲಕ್ಷ್ಮಿದು ಅದು ಇದೂ. ನನ್ಗೆ ಹಿಂಗೆ ಯಾವನ ದುಡ್ಡು ಅಡ್ಜಸ್ಟ್ ಆಗ್ತಿರ್ತವೆ, ಹಂಗ ಮಾಡ್ಕೊಂಡು ಏನೋ 5 ದಿನ ಏನು ಮಾಡೋಣಕ್ಕ, ನಂದು ಕರ್ಮನೆ ನಿಂದು ಕರ್ಮನೆ, ಏನು ಮಾಡೋಕ್ಕಾಗಲ್ಲ. ಒಳ್ಳೆಯವ್ರಿಗೆ ಬರುತ್ತಲ್ಲೇ ರಂಗಿ, ನಾನು ನೀನು ಯಾರಿಗ ನ್ಯಾಯ ಮಾಡಿದ್ವಿ? ನಮ್ಮಂಥ ಒಳ್ಳೆಯವ್ರಿಗೆ ಬರುತ್ತೆ ಕಣೇ, ದೇವ್ರು ಒಳ್ಳೆಯವ್ರಿಗೆ ಅಂತ ಕೊಡೋದು. ಹ್ಞೂ, ಗಿರ್ಜಿಂಬೆ ನೋಡು ಕೀಸಿ. ಹ್ಞೂ, ಒಬ್ರಿಗೆ ಇಟ್ಕೊಡಲ್ಲ, ಹುಡುಗರ ಕೈಯಕ್ಕೆ ಯಾಕನ ಒಂದಿಟ್ಟು ತಿಂಬತ್ ಕೊಡಲ್ಲ, ಏನಿಲ್ಲ. ಕೀಸ್ ನನ್ನ ಮುಂಡೆ ಪಾಪಿಷ್ಟಿ. ಹ್ಞೂ, ಯಾರ್ಯಾರಿಗೂ ಕೊಡಲ್ಲ, ಅವಳಿಗೆ ಏನು ಪಟ್ಟ. ಹ್ಞೂ, ಎರಡೆಳೆ ಸರ ಮಾಡ್ಸ್ಯಾರಂತ ಅಣ್ಣ ಇರು ಮನೆ ಕಟ್ಟಿಳು, ಇನ್ನು ಎರಡೆಳೆ ಸರ ಹಾಕಿ ಬಿಟ್ರೆ ಹಿಡಿಯೋಕ್ಕಾಗಲ್ಲ. ಹ್ಞೂ, ಎಂತೆಂಥರ್ಗ ಒಳ್ಳೇದಾಗುತ್ತೆ, ನಮಗೇನೆ ದೇವ್ರಿಂತ ಕೊಡ್ತಾನೆ ಮಂಗಾಗುತ್ತೆ. ಹ್ಞೂ, ಎಂತೆಂಥ ಲೋಪರ್ ಮುಂಡ್ಯಾರೆಲ್ಲ ಹೆಂಗಿರ್ತಾರೆ ಮಂಗಾಗುತ್ತೆ. ಅಯ್ಯ, ಇತ್ಲಾಗ್ಲವಿನ್ನ ಬಿಡಿಸಿಲ್ಲ. ಹೆಂಗೆ ಕಿತ್ಕೊ ಹೋಗು ರಂಗಿ. ಹಾಂ, ಎರಡು ಚೀಲ ತಂದಾಗಿ ಕೊಂಕ್ಳದ ಕಿತ್ಕೊಂಡೈನಿ. ಜಲ್ಜಲ್ ಕಿತ್ಕೊ ಒಂದ್ಸಲ ಕಿತ್ಕೊಂಡು ಹೋಗೋಣ. ಅಯ್ಯೋ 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 ಅಯ್ಯೋ, ಹೆಂಗಿದೆ ಬಿಡಿ ಊರಪ್ಪ ಇದೆ ದಾಳಿಂಬ್ರೆ ಹಣ್ಣು. ಕಿತ್ಕೊ ಹೋಗಿ ಅತ್ತ ಕಿತ್ಕೊ ಹೋಗು, ಆ ಕಡೆಗೆ ಹೋಗು, ಒಂದೇ ತಾಗೆ ಕೇಳಬೇಡ ಹೋಗು, ಅತ್ತ ಹೋಗತ್ತ. ನಮ್ಮ ಅಕ್ಕಗಂತೂ ದಾಳಿಂಬ್ರೆ ಹಣ್ಣು ಅಂದರೆ ಬಲು ಇಷ್ಟ. ಹಾಂ ಅಲ್ವೇ, ಕಿತ್ಕ ಕಿತ್ಕ ಕಡೆ ಕಿತ್ಕ ಎಲ್ಲ ಅಲ್ಲೊಂದು ಅಲ್ಲೊಂದು ಏಳು ಏಳು ದಪ್ಪ ಇದಾವೆ ಹಂಗೇನೆ. ಅಯ್ಯೋ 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 ಅಯ್ಯೋ, ರಂಗ್ಲಿಸ್ತಾವಲ್ಲಿ ದಾಳಿಂಬ್ರೆ ಹಣ್ಣು. ನಾನು ತಂಡಗಳಿದ್ರಿ ತಿಂದೆ ತಿಂತೀನ, ಗೀತಿ ಎದುರಿಗೆ ಬಿಡಲ್ಲ. ಹಾಂ, ನಾನು ಅವಳೆದ್ರಿ ತಿಂದೆ ತಿಂತೀನಿ ಕಣೆ ರಂಗಿ. ಕಿತ್ಕಳೆ ಕಿತ್ಕ, ಅಲ್ಲೊಂದು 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 ಎಲ್ಲ ಕಿತ್ಕ ಬಿಡು, ಒಂದು ಸೀಲ ಕಿತ್ಕೊಂಡು ಹೋಗೋಣ. ಹ್ಞೂ, ನೇನು ತಿನ್ ತಿಮ್ಮ, ನಾನೇನಿಲ್ಲ ದಾಳಿಂಬ್ರೆ ಹಣ್ಣು ಇದ್ಬಿಟ್ರೆ ಹ್ಞೂ ಬದೇ ಇಲ್ಲ ಹಂಗೆ ತಿಂದ್ಬಿಡ್ತೀನಿ. ಕಿತ್ಕ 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 ಕಿತ್ಕ. ದಾಳಿಂಬ್ರೆ ಹಣ್ಣು ದಾಳಿಂಬ್ರೆ ಹಣ್ಣು ದಾಳಿಂಬ್ರೆ ಹಣ್ಣು. ನನಗಂತೂ ರಾತ್ರಿಯಲ್ಲಿ ಇದೇ ಚಿಂತೆ ಆಗಿತ್ತು. ನಾನು ಎವಡತ್ತಿ ದಾಳಿಂಬ್ರೆ ಹಣ್ಣು ಕಿತ್ಕೊಂಬತ್ತೀನೋ, ಎವಡತ್ತಿಗೆ ಅವಳ ಮುಂದೆ ತಿಂತೀನೋ ಅಂತ ನನ್ಗೆ ರಾತ್ರಿಯಲ್ಲಿ ನಿದ್ದೆನೇ ಬರಲಿಲ್ಲ ಹೋಗತ್ತ. ಹ್ಞೂ, ದಾಳಿಂಬ್ರೆ ಹಣ್ಣು ನಾನು ತಿನ್ಬೇಕು ಇವತ್ತು ಅವಳು ಕಣ್ಣು ಮುಂದೆ ತಗೊಂಡೋಗಿ. ತಿನ್ಮಂತೇಳು ತಿನ್ಮಂತೆ, ಕಿತ್ಕ ರಪ್ರಪ್ನ. ಹ್ಞೂ, ಕಿತ್ಕೊಳಮ್ಮ ಕಿತ್ಕ, ನಿನ್ನ ಸಸಿಗೂ ಕೊಡು. ಏ, ಅವಳಿಗೆ ಸೈಲ್ಗೂ ಕೊಡಲ್ಲ ಅವಳು, ಭಾರಿ ಇದು ಕಣೆ ಅವಳು. ಹ್ಞೂ, ಎಷ್ಟು ಇದನ್ನ ಮಾಡ್ತಾಳೆ ನಡುವೆ ಆಲೇನೇ. ನನಗೆ ಅಲ್ಲಿ ಇರಕ್ಕೆ ಸರ್ ಬರಲ್ಲ, ಏನು ಮಾಡ್ತೀಯ, ಅಲ್ಲಿ ಇರಬೇಕು ಅಮ್ಮಂಗೆ ಐದಿನ ಕಣೆ. ಹ್ಞೂ, ಏನು ಮಾಡೋಣ, ಅಲ್ಲಿ ಇರೋಕ್ಕಾಗಲ್ಲ ಕಣೆ ರಂಗಿ. ನಮ್ದೇನು ಕರ್ಮನೋ, ಒಳ್ಳೆಯವ್ರಿಗೆ ಒಳ್ಳೇದಾಗಲ್ಲ ಕಣೆ. ಹ್ಞೂ, ಒಳ್ಳೆಯವ್ರಿಗೆ ಒಳ್ಳೇದಾಗೋದೇ ಇಲ್ಲ. ನಾವು ಹಂಗೆ ಅನ್ಕೊಂತೀವಿ ಒಳ್ಳೇದಾಗುತ್ತೆ ಅಂತ. ನೋಡಮ್ಮ, ಗಿರ್ಜಿಂಬೆ ಒಂದಿಟ್ಟು ನಾಯಿಗೂ ಕಾಯಿಗೂ ಗೂಗ್ಗೂ ಕೂಳಾಕ್ತಾಳಲ್ಲ, ನಾನು ಎಷ್ಟೊಂದು ಜನಕ್ಕೆ ಬೇಸ್ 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 ಹಾಕಿದ್ದೀನಿ. ಆ ಮನ್ಯಾಳ್ ನನ್ನ ಮಗ, ಅವನಿಗೆ ಮದ್ವೆ ಇರಲಿಲ್ಲ. ನಾನು ಬೇಸ್ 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 ಹಾಕ್ತೆ. ನನ್ನ ಕೈಯಾಗ ತಿಂದೆ ಇವತ್ತು ನನ್ನ ಕೈಯಾಗದ ಒಟ್ಟಿನಲ್ಲಿ ನಾನು ಹಾಕಿರೋ ಮುದ್ದೆ ತಿಂದಾರೆ ನನಗೆ ಮೂಲವಾಗಿವ್ರೆ. ನನ್ನ ಕೈಯಾಗಳದ್ ಮುದ್ದೆ ತಿಂತಾರೆ, ನನಗೆ ಕೇಡು ಬಯಸ್ತಾರೆ ಅಂತ ನನ್ನ ಮಕ್ಕಳು. ಇವಾಗಿನ ಜನ ಸರಿ ಇಲ್ಲ ಕಣೆ ರಂಗಿ. ಏನು ಮಾಡ್ತೀಯಮ್ಮ, ನಿನಗೆ ಬುದ್ಧಿ ಇಲ್ಲ ಅವನ್ನ. ಆವಾಗಲೇ ಬ್ಯಾರಿಕ್ಕಿದ್ರೆ ಆ ತಿಮ್ಮಿನೂ ಅವಳನ್ನು ಗೊತ್ತಾಗೋದು. ಆ ತಿಮ್ಮಿ ಅತ್ತ ಹೇಳ್ಕಣ ಕಾಮಲ್ಲ, ಯಾಕ ತಲ್ಲು ಜೈತಂತಲ್ಲ ತಿಮ್ಮಿಗೆ. ಏ ಯಾತಿಲ್ ಗನ್ಮಗ ಇದ್ದಾಳೆ ಹೇಳು, ಕಪಾಲಾಟ ಅವಳು. ಊರಾಗ್ಲಾರೆಲ್ಲ ಸುತ್ರ ಅವಳು ಸಾಯಲ್ಲ. ಓ, ಅವಳೆ ಅಂತಾಳ ಅವಳು, ಅವಳು ಭಾರಿ ಇದ್ದಾಳ ಅವಳು. ಓ ತಿಮ್ಮಿ ಅಂತಿಂತ ತಿಮ್ಮಿ ಅಲ್ಲ ಅವಳು. ಓ ಹೆಂಗಾಡ್ತಾಳೆ ಅವಳೆ, ಇಲ್ಲ ನೋಡಿಲಿ. ಒಳ್ಳೆ ದೇವ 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 ಆಡ್ದಂಗೆ ಆಡುತ್ತೆ. ಅದು ಒಳ್ಳೇದಲ್ಲ ಅಂತ ನಾನು ಅದ್ಕದ್ ಮಾತಾಡ್ಸಕ್ಕೆ ಹೋಗಲ್ಲ. ಅಲ್ಲಿ ವಯಸ್ಸೊತ್ತು ಕೈ ಕಾಲು ನೋಯ್ತವೆ ಅಂತ ಸುಮ್ಮ ಕುಕ್ಕೊಂಡಿರುತ್ತೆ. ಉಂಡು ಮಾಡಿಕ್ತಾಳೆ ಅವಳಿಗೆ ಅಕ್ಕಿ ಮಾಡ್ಕೊಳ್ಳೋದು, ರಾಗಿ ಮಾಡ್ಕೊಳ್ಳೋದು, ಅದು ಮಾಡ್ಕೊಂಡು ಇರುತ್ತೆ. ಕಿತ್ಕ ಕಿತ್ಕ ಕಿತ್ಕ, ನೀನೊಂದು ಎಂಟು ನಿಕ್ಕೊಂಡು ತಿನ್ಮಂತೆ, ರಕ್ತ ಪುಷ್ಟಿ ಒಳ್ಳೇದು. ರಕ್ತ ಪುಷ್ಟಿ ಬರುತ್ತೆ ಚೆನ್ನಾಗೆ. ಕೆಂಪಗಿರ್ತಾವಲ್ಲ ದಾಳಿಂಬ್ರೆ, ರಕ್ತ ಚೆನ್ನಾಗಿ ಬರುತ್ತೆ. ತಿನ್ ತಿನ್ ತಿನ್ನು. ಒಂದು ಸುಲ್ಕೊಂಡು ತಿನ್ನು. ನನಗೇನ ತಿನ್ನು, ದಾಳಿಂಬ್ರೆ ನೋಡಿದೆ ತಿಮ್ಮಂಗಾಗುತ್ತೆ. ಒಂದು ಸುಲ್ಕೊಂಡು ತಿಮ್ಮ ನಮ್ಮಂಗಾಗುತ್ತೆ. ತಿನ್ನು ತಿನ್ನು, ಆಮೇಲೆ ಬೇಕಾರೆ ನಾವು ಕಿತ್ಕೊಂಡ್ರಾತು. ತಿನ್ನು ಫಸ್ಟ್ ಒಂದು. ಯಾಕಮ್ಮ ಅಂತ ತಿನ್ಮಂತೆ ಬಿಡು. ಆಮೇಲೆ ಏನಾನ ಯಾರ ಬಂಜಿಂದರು ಏನು ಮಂತ ಕಾಣೋದು ಹೇಳೋದು ತಿಂಬದು. ಏ ನಾನು ತಿಮ್ಮ ನಮ್ಮ ತಿಂತೀನಿ ಅಂದಳ ನಾನಂತನು. <laughs> ದಾಳಿಂಬ್ರೆಹಣ್ಣು ಸಿರಿಯಾ ಬಿಟ್ಟೈತೆ ನನಗೆ ದಾಳಿಂಬೆ ಹಣ್ಣು ಸಿಕ್ಕಿರೋದು. ಕಿತ್ಕ ಕಿತ್ಕ ಕಿತ್ಕ, ಜಾಲ್ ಜಾಲ್ ಕಿತ್ಕ ಬಿಡು. ತಿಂದ್ಬಿಡುವಂತಿ. ಉಪ್ಪು ಖಾರ ಹಾಕ್ಕೊಂಡು ತಿನ್ನು. ಮತ್ತೆ ಒಂದು ಸಾವು ಉಪ್ಪು ಒಂದಿಟ್ಟು ಖಾರದ ಪುಡಿ ಉದುರಿಸಿ ನಾನೆಲ್ಲ ಅಕ್ಕಲ್ ಹಾಕ್ಬಿಡ್ತೀನಿ. ದಾಳಿಂಬೆ ಹಣ್ಣು ತಿಂದು ಬಿಡ್ತೀನಿ, ಒಂದು ಕಾಳು ವೇಸ್ಟ್ ಮಾಡಲ್ಲ ಕಣೆ. ಹಂಗೆ ತಿಂತೀನಿ. ಭಾಳ ಚೆನ್ನಾಗಿರುತ್ತೆ. ಇಲ್ಲ ನಾನು ಸಿಪ್ಪೆ ಸಮೇತ ವೇಸ್ಟ್ ಮಾಡಲ್ವೇ ರಂಗಮ್ಮ. ಸಿಪ್ಪೆನೂ ಒಂದಿಟ್ಟು ಸಕ್ಕರೆನೂ ಒಂದಿಟ್ಟು ಏಲಕ್ಕಿ ಕುಟ್ಟಾಕ್ಬಿಟ್ಟು ಎಲ್ಲನ ಮಿಕ್ಸಿಗೆ ಹಾಕ್ಬಿಡ್ತೀನಿ. ಮಿಕ್ಸಿಗೆ ಹಾಕಿ ಫಸ್ಟು ದಾಳಿಂಬೆ ಹಣ್ಣೆಲ್ಲ ತಿಂದ್ಬಿಡ್ತೀನಿ. ಇಲ್ಲಾಂದ್ರೆ ಒಂದೊಂದು ಸತಿ ದಾಳಿಂಬೆ ಹಣ್ಣು ಸಮೇತ ಕೊಯ್ದ್ಬಿಟ್ಟು ಓಟು ಮಿಕ್ಸಿಗೆ ಹಾಕ್ಬಿಡ್ತೀನಿ. ಓಟು ಮಿಕ್ಸಿಗೆ ಹಾಕ್ಬಿಟ್ಟು ಅದನ್ನ ಸೋಸ್ಕೊಂಬ್ತೀನಿ. ಸೋಸ್ಕೊಂಡು ಅದಕ್ಕೆ ಸಕ್ಕರೆನೂ ಏಲಕ್ಕಿ ಹಾಕಿ ಮಾಗೊಯ್ದು ಕುಡಿದ್ರೆ ಹೆಂಗಿರುತ್ತೆ? ಸಿಪ್ಪೆಗೆ ಇರೋದವು. ಸಾರಾಂಶ ನಾನು ಸಿಪ್ಪೆನೇ ಜ್ಯೂಸ್ ಮಾಡಿಬಿಡ್ತೀನಿ. ಏನಿಲ್ಲ, ನಾನು ದಾಳಿಂಬೆ ಹಣ್ಣು ಅಂದರೆ ಸಿಪ್ಪೆನೂ ವೇಸ್ಟ್ ಮಾಡಲ್ಲ ನನಗೆ. <laughs> ಒಂದಿಟ್ಟು ಹಗ್ಗಾಗ್ರೆ ಹೇಳಕ್ ಸಿಪ್ಪೆ ಅದನ್ನೇನು ಯಪ್ಪ ಕುಡಿಯೋಕ್ಕಾಗಲ್ಲ ತಾಯಿ ನೀನು. ಹೇಳು. ಇಲ್ಲ, ನನಗೇನೋ ಭಾಳ ಇಷ್ಟ ಆಗ್ಬಿಡುತ್ತೆ. ಯಾವತ್ತು ಸಕ್ಕರೆ ಹಾಕ್ನಲ್ಲ, ಯಾವತ್ತು ಒಗರ್ಕಮಲ್ಲ, ಯಾವತ್ತು ಕಮಲ್ಲ. ಮಾಡಿದ್ರೆ ವೀಕ್ಷಕರೇ, ದಾಳಿಂಬೆ ಹಣ್ಣು ತಗೊಂಡು ಹೋಗಕ್ಕೆ ಬಂದಿದ್ದೀನಿ. ನನಗೆ ದಾಳಿಂಬೆ ಹಣ್ಣು ಅಂದರೆ ಭಾಳ ಇಷ್ಟ. ಅದಕ್ಕೆ ದಾಳಿಂಬೆ ಹಣ್ಣು ತಗೊಂಡು ಹೋಗಕ್ಕೆ ಬಂದಿದ್ದೀನಿ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.